ಶಿವಾಯ, ಓಂ ನಮಃ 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 ಶಿವಾಯ.
ಶ್ರೀಯಂ ಪಡೆವೊಡೆ ಶಾಶ್ವತದಾಯುಷ್ಯದ ಪೇಕ್ಷೆ ತನಗೆ ಕೈಗೂಡುವೊಡೆ ಆ ಮಾಯಕ್ಕೊಳಗಾಗಿರದೊಡೆ ಜೀಯನ ಜಪ ಓಂ ನಮಃ ಶಿವಾಯ ಎಂಬ ಪದಂ. ಅಯ್ಯ ಮನುಷ್ಯರಿರ, ಬದುಕಿನಲ್ಲಿ ಆರೋಗ್ಯ, ಐಶ್ವರ್ಯ, ಆಯುಷ್ಯ, ಯಶಸ್ಸು ಇವುಗಳನ್ನು ಜೀವನದಲ್ಲಿ ಪಡೆಯಬೇಕಾದರೆ ಮಹಾಮಂತ್ರವಾದ ಓಂ ನಮಃ ಶಿವಾಯ ಎಂಬ ಮಹಾಮಂತ್ರವನ್ನು ಜಪಿಸು. ಪುಣ್ಯಕ್ಷೇತ್ರದ ಬೀಜಂ ಪುಣ್ಯ ಮಹಾನದಿಗಳ ಇರವು ಬಣ್ಣನಿಗೆ ಬಾರದು ಈ ಘನ ಸುಕೃತದ ಬೀಜಂ ಪುಣ್ಯವಿದು ಕೇಳೋ ನಮಗೆ ಓಂ ನಮಃ ಶಿವಾಯ ಎಂಬ ಪದಂ. ಅಯ್ಯ ಮನುಷ್ಯರಿರ, ಪುಣ್ಯ ಸಂಪಾದನೆಯನ್ನು ಮಾಡಬೇಕು ಎಂಬುದಾಗಿ ಹಲವು ರೀತಿಯ ಪ್ರಯತ್ನಗಳನ್ನು ಮಾಡುವಿರಿ. ಜೀವನದಲ್ಲಿ ಏನೆಲ್ಲ ಸಾಧನೆಗಳನ್ನು ಮಾಡಿ ಸೋತಂತ ಕಾಲದಲ್ಲಿ ಅಯ್ಯ ಮನುಷ್ಯನೇ, ಮಹಾಮಂತ್ರವಾದ ಈ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಜಪಿಸು.
ಕೋಟಿ ಜಪಂ ಕೋಟಿ ತಪಂ ಕೋಟಿ ಮಹಾದಾನ ಧರ್ಮ ಪರಹಿತ ಚರಿತಂ ಕೋಟ್ಯಂತರ ಪಾಪಂಗಳ ದಾಟಿಪ ಜಪ ಓಂ ನಮಃ ಶಿವಾಯ ಎಂಬ ಪದಂ. ಅಯ್ಯ ಮನುಷ್ಯರೀರ, ಕಳೆದ ಹಿಂದಿನ ಜನ್ಮಗಳಲ್ಲಿ ಆಗಿರಬಹುದು ಅಥವಾ ಈ ಜನ್ಮದಲ್ಲಿ ಆಗಿರಬಹುದು, ಸಂಗ್ರಹಿಸಿರುವ ಅನೇಕ ಪಾಪ ಕರ್ಮಗಳನ್ನು ಕಳೆದುಕೊಳ್ಳುವುದಕ್ಕಾಗಿ ದಿಕ್ಕು ದಿಕ್ಕುಗಳನ್ನು ನೋಡುವ ಮನುಷ್ಯರಿರ, ಮಹಾಮಂತ್ರವಾದ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಜಪಿಸು. ಆರಕ್ಷರದ ಈ ಮಂತ್ರಂ ಮೂರು ಕಳ್ಳಭವನಿಂದ ವೆಗ್ಗಳಂ ಧಾತ್ರಿಗೆ ಸಾರಿದೆಲಾಂ ಕೇಶಿರಾಜ ದಂಡನಾಯಕ ಪ್ರಧಾನ ಮಂತ್ರೀಶಂ. 11ನೇ ಶತಮಾನದಲ್ಲಿ ಆಗಿ ಹೋದ 6ನೇ ವಿಕ್ರಮಾದಿತ್ಯ ಚಕ್ರವರ್ತಿಯ ದಂಡನಾಯಕನಾಗಿದ್ದಂತಹ ಪ್ರಧಾನಮಂತ್ರಿಯಾಗಿರುವ ಕೇಶಿರಾಜ ದಂಡನಾಯಕನಾದ ನಾನು ಹೇಳುತ್ತಿದ್ದೇನೆ, ಆರಕ್ಷರದ ಈ ಮಹಾಮಂತ್ರ ಯಾವುದನ್ನು ಷಡಕ್ಷರ ಮಹಾಮಂತ್ರ ಎಂಬುದಾಗಿ ಹೇಳಲಾಗುತ್ತಿದೆಯೋ ಆ ಮಹಾಮಂತ್ರವನ್ನು ಭೂಮಂಡಲದಲ್ಲಿ ಯಾರು ಜಪಿಸುತ್ತಾರೆ ಅವರ ಬದುಕೆಲ್ಲವೂ ಕೂಡ ಪುಣ್ಯಮಯವಾಗಿ ಆನಂದಮಯವಾಗುತ್ತದೆ. ಹೀಗೆ ಈ ಮಂತ್ರ ಸ್ಮರಣೆಯನ್ನು ಜಪವನ್ನು ಮಾಡಿ ಜಗತ್ತಿನ ಇತಿಹಾಸದಲ್ಲಿ ಅನೇಕ ತಪಸ್ವಿಗಳು, ಋಷಿಗಳು, ಸಂತರು, ಮಹಾತ್ಮರು ತಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಂಡಿದ್ದಾರೆ. ತಮಗೆ ಬದುಕಿನಲ್ಲಿ ಬೇಕೆಂಬ ಎಲ್ಲ ಫಲಗಳನ್ನು ಅವರು ಪಡೆದುಕೊಂಡಿದ್ದಾರೆ. ಈಗ ನೇರವಾಗಿ ಲೌಕಿಕಕ್ಕೆ ಪ್ರವೇಶ ಮಾಡೋಣ. ಮತ್ತೆ ಈ ಮಂತ್ರಕ್ಕೆ ಮುಕ್ತಾಯದ ಹಂತಕ್ಕೆ ಹೋಗ್ತೇನೆ. ನಮಗೆ ಜೀವನದಲ್ಲಿ ಹಣ ಬೇಕು, ಆರೋಗ್ಯ ಬೇಕು, ಸಂಬಂಧಗಳು ಬೇಕು ಮತ್ತು ಮೋಕ್ಷ ಬೇಕು. ಇದನ್ನೇ ವೈದಿಕ ಧರ್ಮ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಹೇಳುತ್ತದೆ. ಇದನ್ನೇ ಇವತ್ತು ಸಾಫ್ಟ್ವೇರ್ ಮೀಡಿಯಾದಲ್ಲಿ ಸುಂದರ್ ಪಿಚೈನಂಥವರು health, wealth, relationship and success ಅಂತ ಹೇಳ್ತಾರೆ. ಬದುಕು, ಹೆಲ್ತ್, ವೆಲ್ತ್, ರಿಲೇಷನ್ಶಿಪ್, ಸಕ್ಸಸ್ ಅಂದ್ರೇನು? ಹಣ, ಆರೋಗ್ಯ, ಐಶ್ವರ್ಯ, ಕೌಟುಂಬಿಕ ಸಂಬಂಧಗಳು ಮತ್ತು ನಮ್ಮ ಜೀವನದ ಸಾರ್ಥಕತೆ, ಮೋಕ್ಷ. ಇವು ಸಕ್ಸಸ್, ಜಯ ಯಾರಿಗೆ ಬೇಡ? ಈ ನಾಲ್ಕನ್ನು ಪ್ರತಿಯೊಬ್ಬರೂ ಅಪೇಕ್ಷೆ ಮಾಡ್ತಾರೆ. ಇದನ್ನೇ ಅಲ್ಲಮ ಪ್ರಭುದೇವರು ತಪಸ್ಸು, ಕಾಯಕ, ದಾಸೋಹ, ಬಯಲು, ಬಿಡುಗಡೆ ಎಂಬುದಾಗಿ ನಾಲ್ಕು ಸಿದ್ಧಾಂತಗಳನ್ನು ವಿವರಿಸ್ತಾರೆ. ಈಗ ಹೆಲ್ತ್ ಯಾರಿಗೆ ಬೇಡ? ಹೆಲ್ತ್ ಇಲ್ಲದೆ ಹೋದರೆ ಜೀವನ ನರಕವೋ ನರಕ. ದುಡ್ಡಿದೆ, ಬೇಕಾದಷ್ಟು ಐಶ್ವರ್ಯ ಇದೆ, ಹೆಲ್ತ್ ಇಲ್ಲ. ಹೆಲ್ತ್ ಇದೆ, ದುಡ್ಡಿಲ್ಲ. ಹೆಲ್ತ್ ಇರ್ತಕ್ಕಂಥವ್ರು ನಮಗೆ ವೆಲ್ತ್ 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 ಬೇಕಂತಾರೆ. ಯಾರಿಗೆ ಹೆಲ್ತ್ ಇರ್ತಕ್ಕಂಥವ್ರು ವೆಲ್ತ್ ಇಲ್ಲ, ಹೆಚ್ ಹಿಂಭಾಗಕ್ಕೆ ಡಬ್ಲ್ಯೂ ಸೇರಿಸ್ಕೊಂಬಿಟ್ರೆ ಅವರು ವೆಲ್ತ್ ಆಗಿ ಬಿಡುತ್ತಾರೆ. ಹೆಲ್ತ್ ಬರ್ರಿ, HEALTH. ಯಾರು ಹೆಲ್ತ್ ಇಲ್ಲ ಆ ಇಂಗ್ಲೀಷ್ ಲೆಟರ್ ಡಬಲ್ ಈ ಕಡೆ ಡಬ್ಲ್ಯೂ ಈ ಕಡೆ ಬರ್ಕೊಂಬಿಡಿ, ವೆಲ್ತ್. ಎಷ್ಟು ಸರಳ ನೋಡಿ. ಆರೋಗ್ಯ ಇರೋರು ಶ್ರೀಮಂತರಾಗೋದು ಎಷ್ಟು ಸರಳ ಇದೆ, ಎಷ್ಟು ಸುಲಭ ಇದೆ. ಒಂದು ಡಬ್ಲ್ಯೂ ಸೇರಿಸ್ಕೊಂಡ್ರೆ ಸಾಕು. ಡಬ್ಲ್ಯೂ ಅಂದರೆ ಏನು ಮುಂದೆ ನೋಡೋಣ. ಹೆಲ್ತ್, ವೆಲ್ತ್, ರಿಲೇಷನ್ಶಿಪ್, ಸಂಬಂಧಗಳು, ಕೌಟುಂಬಿಕ ಸಂಬಂಧಗಳು, ಗೆಳೆತನ, ಬಂಧು ಬಾಂಧವರು, ನಾಡಿನ ದೇಶದ ಸಾಂಸ್ಕೃತಿಕ ಪರಂಪರೆ ಎಲ್ಲ ಸಂಬಂಧಗಳು ಯಾರಿಗೆ ಬೇಡ? ಎಲ್ಲರಿಗೆ ಬೇಕು. ಆದರೆ ಅನೇಕರಿಗೆ ಮತ್ತು ಸಕ್ಸಸ್, ಜಯ, ಈ ಒಂದೊಂದಾಗಿ ಒಂದೊಂದಾಗಿ ನೋಡೋಣ. ಕೆಲವರಿಗೆ ಹೆಲ್ತ್ ಇರುತ್ತೆ, ವೆಲ್ತ್ ಇರಲ್ಲ. ಇನ್ನು ಕೆಲವರಿಗೆ ಹೆಲ್ತು ವೆಲ್ತ್ ಇರುತ್ತೆ, ರಿಲೇಷನ್ಶಿಪ್ ಇರೋದಿಲ್ಲ. ಅವರೊಬ್ಬರೇ ಇರ್ತಾರೆ ಮನೆ ತುಂಬ. ಎಷ್ಟೋ ಮನೆಗಳು ಬೆಂಗಳೂರಿನ ನಗರದಲ್ಲಿ ನೋಡಿದರೆ ಬಹಳ ದೊಡ್ಡ ದೊಡ್ಡ ಮನೆಗಳು, 90 120 ಕಟ್ಕೊಂಡಿರ್ತಾರೆ. ಆ ಮನೇಲಿ ಇಬ್ಬರೇ ಇರ್ತಾರೆ, ಇಲ್ಲ ಒಬ್ಬರೇ ಇರ್ತಾರೆ, ಇಲ್ಲ ಇಬ್ಬರೂ ಬೀಗ ಹಾಕೊಂಡು ಅಮೆರಿಕ ಇಂಗ್ಲೆಂಡ್ಗೆ ಹೋಗ್ಬಿಟ್ಟಿರ್ತಾರೆ. ಸಂಬಂಧಗಳು ಇವತ್ತು ಹಣ ಆರೋಗ್ಯ ಇದ್ರೂ ಕೂಡ ರಿಲೇಷನ್ಶಿಪ್ ಇಲ್ಲ, ಸಂಬಂಧಗಳು ಹೋಗ್ಬಿಟ್ಟಿದೆ, ಸಂಬಂಧಗಳು ಮಧುರವಾಗಿಲ್ಲ. ಒಂದೇ ಕುಟುಂಬದಲ್ಲಿ ಎಲ್ಲ ದೊಡ್ಡ ಮನೆ ಕಟ್ಕೊಂಡಿರ್ತಾರೆ. ಗಂಡ ಹೆಂಡತಿ ಒಂದು ರೂಮಲ್ಲಿ ಇರ್ತಾರೆ, ಮಕ್ಕಳು ಇನ್ನೊಂದು ರೂಮಲ್ಲಿ ಇರ್ತಾರೆ, ಅವ್ರ ಗಂಡ ಇನ್ನೊಂದು ರೂಮಲ್ಲಿ, ಮೊಮ್ಮಕ್ಕಳು ಇನ್ನೊಂದು ರೂಮಲ್ಲಿ, ಅವ್ರು ಒಬ್ರಿಗೊಬ್ರು ಮುಖ ನೋಡೋದೇ ಇಲ್ಲ. ಇಂತಹ ಕುಟುಂಬಗಳು ಕೂಡ ಬಹಳ ಇದ್ದಾವೆ. ಒಂದೇ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂದರೂ ಕೂಡ ಒಬ್ರಿಗೊಬ್ರು ಮುಖ ನೋಡೋದೇ ಇಲ್ಲ, ಅವರ ರೂಮಲ್ಲಿ ಕದಾಕೊಂಡು ಒಳಗಿರ್ತಾರೆ.
ಹಣ ಇದ್ರೂ ಐಶ್ವರ್ಯ ಇದ್ರೂ ಸಂಬಂಧಗಳು ಮಧುರವಾಗಿ ಇಲ್ಲ. ಯಾಕೆ? ಹಣ ಇದೆ, ಆರೋಗ್ಯ ಇದೆ, ಸಂಬಂಧಗಳಿದೆ, ಸಕ್ಸಸ್ಸೇ ಇಲ್ಲ. ಏನೆಲ್ಲ ಪ್ರಯತ್ನ ಮಾಡ್ತೀವಿ, ಸಕ್ಸಸ್ಸೇ ಸಿಗಲ್ಲ. ಹಿಂಗೆ ಹೇಳೋರ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಹಣ, ಐಶ್ವರ್ಯ, ಆರೋಗ್ಯ, ಸಂಬಂಧಗಳು, ರಿಲೇಷನ್ಶಿಪ್ ಇದ್ದರೂ ಕೂಡ ನಮಗೆ ಜಯ ವಿಜಯ ಸಿಕ್ಕಿಲ್ಲ. ಈ ನಾಲ್ಕರಲ್ಲಿ ಕೆಲವರಿಗೆ ನಾಲ್ಕು ಇರಲ್ಲ, ಕೆಲವರಿಗೆ ಎರಡು ಇರೋದಿಲ್ಲ. ಅಂದರೆ ಐಶ್ವರ್ಯ ಇರ್ತದೆ, ಆರೋಗ್ಯ ಇರ್ತದೆ, ಸಂಬಂಧ ಮತ್ತು ಸಕ್ಸಸ್ ಇರಲ್ಲ. ಇನ್ನು ಕೆಲವರಿಗೆ ಬರೀ ಐಶ್ವರ್ಯ ಇರ್ತತೆ, ಆರೋಗ್ಯನೂ ಇರಲ್ಲ, ಸಂಬಂಧಗಳು ಇರೋದಿಲ್ಲ. ನೀವು ಬಹಳ ಹಿಂದೆ ಒಂದು 20-30 ವರ್ಷದಿಂದ ನೀವೆಲ್ಲ TV ನೋಡ್ತಿದ್ರೆ, ನಾವು ನೋಡಿಲ್ಲ, ಆದರೆ ನೋಡಿದವ್ರು ನಾವು ಹೇಳ್ತಿದ್ವಿ, ಪತ್ರಿಕೆಯಲ್ಲಿ ಓದಿದ್ವಿ. ಕ್ರಿಸ್ಟೋಫರ್ ರೀವೆ ಅಂಥೇಳಿ ಅವನು ಸೂಪರ್ಮ್ಯಾನ್ ಅಂಥೇಳಿ ಟಿವಿಯಲ್ಲಿ ಮಕ್ಕಳ ಸಲುವಾಗಿ ಬರ್ತಿದ್ದ. ಏನು ಅವನು ನೋಡೋಕ್ಕೆ ಎಲ್ಲ ಮಕ್ಕಳುಗಳು ಮನೆ ಮುಂದೆ ಎಲ್ಲ ಅವನ ಸಾಹಸಗಳೆಲ್ಲ ನೋಡೋಕ್ಕೆ ಕುತ್ಕೊಳ್ಳೋರು. ಅವನು ಕೋಟಿ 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 ಬಿಲಿಯನ್ ಬಿಲಿಯನ್ ಗಟ್ಟಲೆ ಸಂಪಾದನೆ ಮಾಡಿಬಿಟ್ಟ, ಯಶಸ್ಸು ಹಣ ಎಲ್ಲ. ಒಂದ್ಸಲಿ ಇದನ್ನು ಮಾಡೋ ಸಲುವಾಗಿ ಕುದುರೆ ಮೇಲೆ ಹೋಗ್ಬೇಕಾದ್ರೆ ಬಿದ್ದು ಬೆನ್ಮೂಳೆ ಮುರ್ಕೊಂಡ. ಮುರ್ಕೊಂಡ ಮೇಲೆ ಅವನನ್ನು ಮಾತಾಡ್ಸೋರೇ ಇಲ್ಲ. ಬೇಕಾದಷ್ಟು ದುಡ್ಡಿದೆ, ಎಷ್ಟು ಬೇಕಾದ್ರೂ ದುಡ್ಡು ಕೊಡ್ತಾನೆ, ಸರ್ವೀಸ್ ಕೊಡೋರು ಅವನಿಗಿಲ್ಲ. ಹೀಗೆ ದುಃಖದಲ್ಲಿ ನೊಂದು ಸತ್ಯ ಹೋಗ್ಬಿಟ್ಟ. ಸಕ್ಸಸ್ ಇದೆ, ಹಣ ಇದೆ, ಆರೋಗ್ಯ ಇದೆ, ರಿಲೇಷನ್ಶಿಪ್ ಇಲ್ಲ, ನೋಡ್ಕೊಳ್ಳೋರಿಲ್ಲ. ದುಡ್ಡು ಕೊಡ್ತೀನಿ ನೋಡ್ಕೊಳ್ರಯ್ಯ. ಇವತ್ತು ವೃದ್ಧಾಶ್ರಮಗಳ ಸ್ಥಿತಿ ಅದೇ ಆಗಿರೋದು. ದುಡ್ಡು ಕೊಡ್ತೀವಿ, ನಮ್ಮಲ್ಲಿ ಆಗಲ್ಲ, ಅಲ್ಲಿ ಕೊಟ್ಬಿಡ್ತೀವಿ, ಅವ್ರು ನೋಡ್ಕೊಳ್ಳಿ, ಅವ್ರು ನೋಡ್ಕೊಳ್ಳಿ, ಅವ್ರು ನೋಡ್ಕೊಳ್ಳಿ. ಎಷ್ಟೋ ಜನ ನಮ್ಮ ಮಠಕ್ಕೆ ಭಾಳ ಜನ ಬರ್ತಾರೆ, ಸ್ವಾಮೀಜಿ ಎಷ್ಟು ಬೇಕಾದ್ರೆ ದುಡ್ಡು ಕೊಟ್ಬಿಡ್ತೀನಿ, ನೀವು ಇಟ್ಕೊಳ್ಳಿ, ಫೋನ್ ಮಾಡ್ತಿರ್ತಾರೆ. ಅಂದ್ರೇನು? ಪ್ರೀತಿ. ಜೀವನದಲ್ಲಿ ಏನೆಲ್ಲ ಸಿಗ್ತದೆ, ಪ್ರೀತಿ ಸಿಗೋದಿಲ್ಲ. ಪ್ರೀತಿ ಬೆಲೆ ಕಟ್ಟಲಾಗದ ಮೌಲ್ಯ, ಅದಕ್ಕೆ ಬೆಲೆಯನ್ನು ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಈ ಪ್ರೀತಿಯ ಸ್ವರೂಪಗಳು ಬೇರೆ ಬೇರೆ ಇದೆ, ಅದನ್ನು ಇನ್ನೊಂದು ಸಂದರ್ಭದಲ್ಲಿ ವಿವರಿಸೋಣ. ಇದು ಒಂದು ಕಡೆ. ಇಷ್ಟನ್ನು ಬಂದ ಮೇಲೆ ಈಗ ಎಜುಕೇಷನ್ ಮಕ್ಕಳಿಗೆ ಎಲ್ಲರೂ ಕೂಡ ಕಷ್ಟಪಟ್ಟು ಎಜುಕೇಷನ್ ಶಿಕ್ಷಣ ಕೊಡಿಸ್ತಾರೆ. BTech ಮಾಡಿಸ್ತಾರೆ, BA ಮಾಡಿಸ್ತಾರೆ, MS ಮಾಡಿಸ್ತಾರೆ, MBA ಮಾಡಿಸ್ತಾರೆ. ಇಷ್ಟೆಲ್ಲ ಮಾಡಿದ್ರೂ ಕೆಲವ್ರಿಗೆ ಸರಿಯಾಗಿ ಸಂಬಳನೇ ಸಿಗೋದಿಲ್ಲ, ಸಂಬಳನೇ ಬರೋದಿಲ್ಲ. 15,000 20,000 ಕೊಡ್ತೀವಿ ಅಂತಾರೆ, 35,000 40,000 ಇಷ್ಟೇ ಮುಗೀತು. ಆದರೆ ಇದೇ BE MS MBA ಮಾಡಿದಂಥ ಒಬ್ಬ ಸುಂದರ್ ಪಿಚೈ ಒಂದು ವರ್ಷಕ್ಕೆ 1,689 ಕೋಟಿ ರೂಪಾಯಿ ಗಳಿಸ್ತಾ ಇದ್ದಾನೆ ಒಂದು ವರ್ಷಕ್ಕೆ. ಅವನಿಗೆ ಯಾಕೆ ಸಾಧ್ಯ ಆಗಿದೆ? ಎಷ್ಟು ಜನ MBA ಮಾಡಿದವರು ನಾನೇ ನೋಡಿದ್ದೀನಿ ಅನೇಕ ವಿಶ್ವವಿದ್ಯಾಲಯಗಳಲ್ಲಿ ಗುಮಾಸ್ತರಾಗಿ ಬರೀ 15,000 ದುಡಿತಾ ಇದ್ದಾರೆ, 20 ವರ್ಷದಿಂದ ದುಡಿತಾ ಇದ್ದಾರೆ, ಬೇರೆ ಕೆಲಸ ಇಲ್ಲ. ಯಾಕೆ? ಹಾಗಾದರೆ ಅವನು ಮಾಡಿದ್ದ ಅದೇ ಡಿಗ್ರಿ, ಅವನಿಗೆ ಯಾಕೆ ಒಂದು ವರ್ಷಕ್ಕೆ 1,689 ಕೋಟಿ? ಹಾಗಾದರೆ ಅವನು ಪಡ್ಕೊಂಡಂಥ ವಿದ್ಯೆ ಏನು? ಅವನು ಖರಗ್ಪುರದಲ್ಲಿ IITಯಲ್ಲಿ ಹೋಗಿ ಮಾಡ್ದ BTech. ನಂತರ ಪೆನ್ಸಿಲ್ವೇನಿಯಾ ವಿಶ್ವವಿದ್ಯಾಲಯ, ಸ್ಟಾನ್ಫೋರ್ಡ್ ವಿಶ್ವವಿದ್ಯಾಲಯದಲ್ಲಿ ಅವನು MBA ಮಾಡ್ದ. ನಾವು ಯಾವ ಪರಿಸರದಲ್ಲಿ ಬೆಳಿತೀವಿ, ಎಲ್ಲಿ ನಾವು ಬದುಕ್ತೀವಿ, ಅಲ್ಲಿ ನಮಗೆ ಅಂಥ ಜ್ಞಾನ, ಆ ವಿದ್ಯೆ ಬರ್ತದೆ, ಆ ಮೌಲ್ಯ ಬರ್ತದೆ. ಒಂದು ವಸ್ತುವಿಗೆ ಮೌಲ್ಯ ಎಲ್ಲಿಂದ ಬರ್ತದೆ? ಒಂದು ವಸ್ತುವಿಗೆ ಜ್ಞಾನ ಎಲ್ಲಿಂದ ಬರ್ತದೆ? ಇಡೀ ಜಗತ್ತಿನಲ್ಲಿ ನಹಿ ಜ್ಞಾನೇನ ಸದೃಶಂ ಉಪನಿಷತ್ತು ಹೇಳ್ತಾ ಇದೆ. ಜ್ಞಾನಕ್ಕೆ ಸಮಾನವಾದದ್ದು ಇನ್ನೊಂದು ಇಲ್ಲ. ಗಾಯತ್ರಿ ಮಂತ್ರ ಹೇಳ್ತದೆ, ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನಃ ಪ್ರಚೋದಯ. ಭರ್ಗನೇ, ಪರಮೇಶ್ವರನೇ, ನನ್ನ ಬುದ್ಧಿಯನ್ನು ಪ್ರಚೋದಿಸು. ನಮಗೆ ಹಣ ಕೊಡು ಅಂತ ಕೇಳಲಿಲ್ಲ, ಅಧಿಕಾರ ಐಶ್ವರ್ಯವನ್ನು ಕೊಡು ಅಂತ ಕೇಳಲಿಲ್ಲ, ಬುದ್ಧಿಯನ್ನು ಪ್ರಚೋದಿಸು, ಜ್ಞಾನವನ್ನು ಕೊಡು. ಈ ಜ್ಞಾನದಿಂದಲೇ ಸುಂದರ್ ಪಿಚೈ 1,689 ಕೋಟಿ ರೂಪಾಯಿ ಗಳಿಸ್ತಾ ಇದ್ದಾನೆ. ಇದೇ ಜ್ಞಾನ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಮಾತೆಂಬುದು ಜ್ಯೋತಿರ್ಲಿಂಗ. ಏನು? ಯಾವ ಮಹಾತ್ಮ ಮಾತಾಡ್ತಾನೆ ಅವನ ಮಾತಿನಲ್ಲಿ, ಅವನ ವಾಣಿಯಲ್ಲಿ ಪರಮಾತ್ಮನ ದರ್ಶನವಾಗ್ತದೆ, ಜ್ಞಾನದ ದರ್ಶನವಾಗುತ್ತದೆ. ಯಾವ ಪರಮಾತ್ಮನನ್ನು ನಾವು ಕಾಣಬೇಕಂತಿರ್ತೀವಿ ಅವನ ದರ್ಶನ ಆ ಮಹಾತ್ಮರ ವಾಣಿಯಲ್ಲಿ ಕಾಣ್ತದೆ. ಅದಕ್ಕೆ ಮಾತೆಂಬುದು ಜ್ಯೋತಿರ್ಲಿಂಗ. ಈ ಜ್ಞಾನ ನಮ್ಮ ಬದುಕಿಗೆ, ನಮ್ಮ ಜೀವನಕ್ಕೆ ಮೌಲ್ಯವನ್ನು ತಂದು ಕೊಡ್ತದೆ, ಗೌರವವನ್ನು ತಂದು ಕೊಡ್ತದೆ, ಲೋಕಪ್ರೀತಿಯನ್ನು ತಂದು ಕೊಡುತ್ತದೆ. ಇದಕ್ಕೊಂದು ಪುಟ್ಟ ಒಂದು ಕಥೆ ಹೇಳಿ ನಂತರ ಮುಖ್ಯ ವಿಷಯಕ್ಕೆ ಬರ್ತೇನೆ. ಒಂದು ಸರ ಇತ್ತು, ಗುರುಗಳು ತನ್ನ ಶಿಷ್ಯನ ಕೊಟ್ಟರು, ತಗೊಂಡೋಗು, ಈ ಸರದ ಬೆಲೆಯನ್ನು 4 ಕಡೆ ಹೋಗಿ ಅದರ ಧಾರಣೆ ಮೌಲ್ಯ ಬೆಲೆ ಎಷ್ಟು ಕೇಳ್ಕೊಂಡು ಬಾ ಅಂದರು. ಎಲ್ಲೂ ಮಾರಾಟ ಮಾಡಬೇಡ, ವಾಪಸ್ ತಗೊಂಬ, ಅದರ ಮೌಲ್ಯ ಎಷ್ಟು ಕೇಳಿಕೊಂಡು ಬಾ. ಹೋದ ಅವನು, ಕಾಯಿಪಲ್ಯ ಸಂತೆಗೆ ಹೋದ. ಅಲ್ಲಿ ಕಾಯಿಪಲ್ಯ ಟೊಮೊಟೊ ಬದನೆಕಾಯಿ ಹೇಗೆ ಮಾರಾಟ ಮಾಡ್ತಾಯಿದ್ರೆ ಅದನ್ನು ಅವ್ರ ಮುಂದೆ ಹೇಳ್ದೆ, ಇದನ್ನು ಕೊಡ್ತೀನಿ, ಏನು ಕೊಡ್ತೀಯೋ ಕೇಳಿದರು. 5 kg ಬದನೆಕಾಯಿ ಕೊಡ್ತೀನಿ, 5 kg tomato ಕೊಡ್ತೀನಿ ಅಂದರು.
ಇಷ್ಟೇನಾ? ಇಸ್ಕೊಂಡ. ಮುಂದೆ ಹೋದ, ಒಂದು ಕಿರಾಣಿ ಪ್ರಾವಿಷನ್ ಸ್ಟೋರ್ಗೆ ಹೋದ. ಏನ್ರಿ ಇದನ್ನು ಕೊಡ್ತೀನಿ, ಏನು ಬೆಲೆ ಕೊಡ್ತೀರ್ರಿ? ಅವ್ರು ನೋಡಿದರು, ಎಲ್ಲ ಹಿಂದೆ ಮುಂದೆ ಎಲ್ಲ ತಿರುಗಿಸಿ, ಇದು ಬೆಲೆ ಭಾಳದೇ ಐತೆ, ಇದು ಯಾರ ಏನೋ ಕದ್ಕೊಂಬಂದಂಗೆ ಕಾಣ್ತಾನೆ, ತಗೊಂಬಿಡೋಣ, 100 ರೂಪಾಯಿ ಕೊಡ್ತೀನಿ ನೋಡಪ್ಪ ಅಂದರು. ಇಸ್ಕೊಂಡ. ಬೇಡ, ಕೊಡೋದಿಲ್ಲ. ಇಲ್ಲ ಬೇಡ. ಅಕ್ಕಸಾಲಿ ಚಿನ್ನ ಬೆಳ್ಳಿ ಮಾರಾಟ ಮಾಡೋ ಅಂಗಡಿಗೆ ಹೋದ. ರೀ ಇದನ್ನು ಮಾರಾಟ ಮಾಡ್ತೇನೆ, ಏನು ರೀ ಬೆಲೆ ಕೊಡ್ತೀರಾ ಅಂದ. ಅವ್ರು ಹೀಗೆ ಹೀಗೆಲ್ಲ ತಿರುಗಿಸಿ ನೋಡಿದರು, ಇವನು ನೋಡಿದರು. 10,000 ರೂಪಾಯಿ ಕೊಡ್ತೀನಿ. ಬೇಡ. ಇನ್ನೆಲ್ಲಿ ಹೋಗ್ಬೇಕು? ಡೈಮಂಡ್ ಶಾಪ್, ವಜ್ರದ ವ್ಯಾಪಾರಿ ಗಂಜಾಮ್ ನಾಗಪ್ಪ ಆ್ಯಂಡ್ ಸನ್ಸ್ ಹೋದ. ಯುಟಿಲಿಟಿ ಬಿಲ್ಡಿಂಗಲ್ಲಿದೆ. ಹೋದ. ಅಲ್ಲಿ ಶ್ರೀಮಂತರು ಕೂತಿದ್ರು. ರೀ ನಾಗಪ್ಪ ಶೆಟ್ರೆ, ಇದನ್ನು ಕೊಡ್ತೀನಿ ರೀ, ಏನು ಬೆಲೆ ಕೊಡ್ತೀರಾ? ಬರ್ರಿ ಗುರುಗಳೇ, ಏನು ಇಷ್ಟು ದೂರ ಬಂದ್ಬಿಟ್ರಿ, ಎಲ್ಲಿಂದ ತಂದ್ರಿ? ಅವ್ರು ನೋಡಿದರು, ಬಟನ್ ಒತ್ತಿದ್ರು, ಹುಡುಗರನ್ನೆಲ್ಲ ಕರೆದ್ರು, ಇದನ್ನೆಲ್ಲ ಅವ್ರಿಗೆಲ್ಲ ತೋರಿಸಿದ್ರು, ಒಳಗೆಲ್ಲ ಚೆಕ್ ಮಾಡ್ಕೊಂಬಂದ್ರು, ಎಲ್ಲ ಕಡೆ ಅವ್ರದ್ದು ಏನೇನಿದೆ ತಮ್ಮದು ಎಲ್ಲೆಲ್ಲಿ ಎಲ್ಲೆಲ್ಲಿ ಎಲ್ಲ ಕಡೆ ಚೆಕ್ ಮಾಡ್ಕೊಂಬಂದ್ಬಿಟ್ರು, ಹಿಡಿದು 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 ನೋಡಿಕೊಂಡು. ಅವ್ರು ಹೇಳಿದರು, ಗುರುಗಳೇ ಇದನ್ನು ಕೊಂಡ್ಕೊಳ್ಳೋಷ್ಟು ದುಡ್ಡೇ ನನ್ನ ಹತ್ರ ಇಲ್ಲ, ತಗೊಂಡೋಗ್ಬಿಡಿ ಅಂತ. ವಾಪಸ್ ತಗೊಂಡೋಗ್ಬಿಡಿ, ನಿಮ್ಮ ಗುರುಗಳಿಗೆ ತೊಗೊಂಡೋಗಿ ಕೊಟ್ಬಿಡಿ ಅಂದ ಅವನು. ಅವನಿಗೆ ಗೊತ್ತಿತ್ತು ಇದು ಯಾರು ಕೊಟ್ಟಿದ್ದಾರೆ ಅಂತ, ಕೊಟ್ಬಿಟ್ಟ. ಬಂದ, ಗುರುಗಳಿಗೆಲ್ಲ ತಿಳಿಸ್ದ. ಒಂದು ವಸ್ತುವಿನ ಮೌಲ್ಯ ಯಾರು ಬೆಲೆ ಕಟ್ತಾರೆ? ಯಾರ್ಯಾರು ಎಷ್ಟೆಷ್ಟು ಯೋಗ್ಯತೆ ಇರ್ತತೆ ಅಷ್ಟೆಷ್ಟು ಬೆಲೆ ಕಟ್ತಾರೆ. ನಮಗೆ ನಾಲೆಡ್ಜ್, ಜ್ಞಾನ ಎಲ್ಲಿಂದ ಬರ್ತದೆ ಅಂತ ಹೇಳಿದರೆ, ಮೊದಲು ನಮಗೆ ನಾಲೆಡ್ಜ್ ಎಷ್ಟಿದೆ, ನಮಗೆ ಎಷ್ಟು ನಾಲೆಡ್ಜನ್ನು ಪಡ್ಕೊಳ್ಬೇಕು ಅನ್ನೋ ಹಂಬಲ ಇದೆ. ಅರ್ಜ್ ಅಂತಾರಲ್ಲ, ಅರ್ಜ್, ಆ ಹಸಿವು, ನಮಗೆ ಎಷ್ಟೆಷ್ಟು ಹಸಿವಿರ್ತದ ಆಗ ನಮಗೆ ಆ ಜ್ಞಾನದ ಮೌಲ್ಯ ಗೊತ್ತಾಗ್ತದೆ. ಹಸಿವು ಇಲ್ಲದೆ ಹೋದರೆ ಜ್ಞಾನದ ಮೌಲ್ಯ ಗೊತ್ತಾಗಲ್ಲ, ಜ್ಞಾನದ ಮೌಲ್ಯ ತಿಳಿಯೋಲ್ಲ. ಆದ ಕಾರಣ ಇಂಥ ಸಂದರ್ಭದಲ್ಲಿ ಈಗ ಮುಂದುವರಿಯೋಣ. ನಾವು ಏನು ಮನುಷ್ಯ, ಮನುಷ್ಯ ಅಂದರೆ ಯಾರು?